ಓ ಯಾರೋ ಸೂಳೆ ಮಗನೇ ನೀನು ಇವ್ರಿಗೆ.
ನಿಮಗೆ ಇವ್ರಿಗೆ ಇವ್ರಿಗ ಎಷ್ಟು ದಿವಸದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಿದ್ದೀರಾ?
ನಾನು ಹದಿನೈದು ದಿವಸ ಆಯ್ತು ಮೇಡಮ್, ಹದಿನೈದು ದಿವಸ ಆಯಿತು.
ಹಾಂ, ಹದಿನೈದು ದಿವಸ. ಮಕ್ಕಳ ಹೆಸರಲ್ಲಿ ಆಸ್ತಿ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಜೀವನ ಕೊನೆಗೆ ಹೆಂಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡಿ.
ಇವತ್ತು ನಮಗೆ ವಯಸ್ಸಾದಾಗೆ ನಾಳೆ ಅವ್ರಿಗೂ ವಯಸ್ಸಾಗುತ್ತೆ. ಇವತ್ತು ನಾವು ಕೇಳ್ತಾರೋ ಪ್ರಶ್ನೆಗಳನ್ನ ನಾಳೆ ಅವರು ಕೇಳ್ತಾರೆ. ಆಗ ಆಗ ಅವ್ರಿಗೆ ಗೊತ್ತಾಗುತ್ತೆ ತಂದೆ ತಾಯಿಗಳ ಬೆಲೆ ಏನು, ಅವ್ರ ಫೀಲಿಂಗ್ಸ್ ಏನು ಅಂತ.
ಎಲ್ಲಿಂದ ಬರ್ತಾ ಇದ್ದೀರಣ್ಣ?
ಕರಾವಳಿ.
ಕೆರವಳ್ಳಿಯಿಂದನಾ? ಯಾರಿವರು?
ನಾನು ಗಾಡಿ ಪೇಂಟ್ ಮಾಡ್ಸೋಣ ಅಂತ ಬಂದೆ.
ಹಾಂ ಹಾಂ ಹಾಂ
ಗಾಡಿ ಪೇಂಟ್ ಮಾಡಿಸ್ತಾ ಇದ್ದೆ ನನ್ನ ಗಾಡಿನ. ಇವರು ನಾನೇನಂದೆ, ಇವರು ಇದ್ದವರು ನನ್ಗೆ ಕರೆದ್ರು. ನಾವು ಅವಾಗ ಇನ್ನೊಬ್ರು ಯಾರೋ ನಿಂತಿದ್ರು. ಇವರು ಇದ್ದವ್ರು ಏನಂದರು, ಗಾಡಿ ಯಾರನಿದ್ರೆ ನೋಡಪ್ಪ ಆಶ್ರಮಕ್ಕೆ ಸೇರ್ಕೊಂಡ್ಬಿಡ್ತೀನಿ ನಾನು ಅಂದರು.
ಹಾಂ ಹಾಂ ಹಾಂ
ನಾನಿದ್ದು ಏನಂತ ಏನಾಗೈತೆ ಪ್ರಾಬ್ಲಮ್? ಅವರಿದ್ದವರು ನನ್ನ ಮಗ ನೋಡಿದ್ರೆ ನನ್ನ ಮಗ ಇಲ್ಲ, ನನ್ನ ಮಗ ನೋಡಿದ್ರೆ ಮಗ ಮಗ ಬಿಟ್ಬಿಟ್ಟ, ಮಗಳು ನೋಡಿದ್ರೆ ಮಗಳು ಬಿಟ್ಬಿಟ್ಲು, ನನಗೆ ಯಾರೂ ಇಲ್ಲ.
ಹಾಂ
ಆಮೇಲೆ ನಾನೇನು ಮಾಡಿದೆ, ನಿಮ್ಮನ್ನ ಇನ್ಸ್ಟಾಗ್ರಾಮ್ ನೋಡಿದೆ, ಇನ್ಸ್ಟಾಗ್ರಾಮ್ ನಿಮ್ಗೆ ಕಾಲ್ ಮಾಡಿದೆ. ನೀವೇನಂದ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಫಸ್ಟ್ ಬನ್ನಿ ಅಂತ ನೀವು ಹೇಳಿದ್ರಿ.
ಹೌದು.
ಆಮೇಲೆ ನಾನೇನು ಮಾಡಿದೆ, ಒನ್ ಒನ್ ಟು ಫೋನ್ ಮಾಡಿಬಿಟ್ಟು ರಿಸೀವ್ ಮಾಡಿಬಿಟ್ಟು ಅವ್ರ ಮನೆಗೆ ಬಂದರು.
ಹಾಂ
ಆಮೇಲೆ ಏನಂದರು, ಆಮೇಲೆ ಇವರಿದ್ದವ್ರು ಏನಂದ್ರು, ಅವ್ರ ಮಗಳು ಅವ್ರ ಮಗಳಂಗೆ ಅಂದ್ಬಿಟ್ರು ಗೊತ್ತಾ, ಓ ಯಾರೋ ಸೂಳೆ ಮಗನೇ ನೀನು ಇವ್ರಿಗೆ.
ಹಾಂ ಹಾಂ ನಿಮಗೆ ಇವ್ರಿಗೆ ಇವ್ರಿಗ ಹಾಂ ಹಾಂ
ಹ್ಞೂ ಯಾರೋ ಸೂಳೆ ಮಗನೇ ನಂಗೆ ಗೊತ್ತಿಲ್ಲ, ನಿನ್ನ ಫೋನ್ ಇಕ್ಕು ಅಂದರು. ಎ ಸಿ ಪಿ ಸ್ಟೇಷನ್ ಅವ್ರು ಫೋನ್ ಮಾಡಿದ್ರು ಯೋಗೇಶಣ್ಣ.
ಹ್ಞೂ ಹ್ಞೂ
ಅವ್ರೇನಂದ್ರು ಗೊತ್ತಾ, ಅವ್ರೇನಂದ್ರು ಅವರಿದ್ದವರು ಯಾರು ನಿಮ್ಗೆ ಗೊತ್ತಿಲ್ಲ ನಮ್ಮವರು ಸರ್, ನಂಗೆ ಯಾರು ಗೊತ್ತಿಲ್ಲ ಸರ್, ರಾಂಗ್ ನಂಬರ್ ಸರ್ ಇದು ಸ್ಟೇಷನ್ಗೇನೆ ಅವ್ರ ಇವ್ರ ಮಗಳಂದಿದ್ದು.
ಹ್ಞೂ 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 ಹೌದೇನಣ್ಣ? ಯಾಕೆ ಎಷ್ಟು ಜನ ಮಕ್ಕಳು ನಿಮಗೆ?
ನೀವಂದ್ರೆ
ಏನು ಹೆಸರು ನಿಮ್ಮದು?
ನಾಗೇಶ್.
ಯಾಕೆ ಬಸ್ ಸ್ಟಾಪಲ್ಲಿ ಕೂತಿದ್ರಿ?
ಇನ್ನೇನಪ್ಪ ಮಾಡಿ ಎಲ್ಲಿಗೆ ಹೋಗೋಣ?
ಹಾಂ ಹಾಂ ಎಷ್ಟು ದಿವಸದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಿದ್ದೀರಾ?
ನಾನು ಹದಿನೈದು ದಿವಸ ಆಯಿತು ಮೇಡಮ್, ಹದಿನೈದು ದಿವಸ ಆಯಿತು.
ಹಾಂ, ಹದಿನೈದು ದಿವಸ. ಹದಿನೈದು ದಿವಸದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ದೀರಾ?
ಹೋಮಿಯೋಪತಿ ಹಾಸ್ಪಿಟ್ಲಿಗಿದ್ದೆ, ಕಾಲಿಗೆ ಗ್ಯಾಂಗ್ರಿ ಬೆಳ್ತಾಗ್ಬಿಟ್ಟದಲ್ಲ, ಇನ್ನು ಗಾಯ ಕ್ಯೂರ್ ಆಗಿ
ಏನಾಗಿದೆ ಕಾಲು? ಬೆಳ್ಳೆಲ್ಲ ಹೋಗ್ಬಿಟ್ಟಿದಾವ? ಊಟ ಮಾಡಿದ್ದೀರಾ?
ರಾತ್ರಿಯಿಂದ ಜ್ವರ ಸಿಕ್ಕಾಪಟ್ಟೆ ಬಂದ್ಬಿಡ್ತು.
ತೊಳಿ ತೊಳಿ ನೀರು ಕುಡಿ. ಹ್ಞೂ ಇನ್ನೊಂಚೂರು ಕುಡಿತೀರಾ? ಇನ್ನೊಂದು ತಾಮರಪ್ಪ, ಇನ್ನೊಂಚೂರು. ಊಟ ಮಾಡಿ ತಿಂಡಿ ಮಾಡಿಲ್ಲ?
ಅಡುಗೆ
ಯಾಕೆ
ಕಾಸು ಯಾವ್ದು ತೆಗೆದುಕೊಂಡು ಹೋಗಿ ಇಸ್ಕೊಬಿಟ್ಟ ಮಾಡ್ತಿದ್ದೆ.
ಏನಣ್ಣ?
ಯಾರು ಕೊಡೋದು ನಿಮ್ಮಂಥವ್ರು ಸೇರ್ತಿದ್ದಾನ ಇಲ್ಲ ಅಂದರೆ
ಸ್ನೇಹಿತರೆ ನಮಸ್ಕಾರ. ಪಾಪ ಇವರು, ನಿಮ್ಮ ಹೆಸರು ಸರ್? ಸಾರಿ ಸರ್, ಗಿರೀಶ್ ಅಂತ.
ಗಿರೀಶ್.
ನೋಡಿ, ಈ ವ್ಯಕ್ತಿ ಪಾಪ ಪೀಣ್ಯದಲ್ಲಿ ಬಸ್ ಸ್ಟಾಪಲ್ಲಿ ಕೂತಿರ್ತಾರೆ. ಈ ಗಿರೀಶ್ ಅಣ್ಣವರು ಸ್ಟೇಷನಿಗೆ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಲೆಟ್ರು ಮಾಡಿಸಿ, ಪಾಪ ಅವರು ಎಷ್ಟು ಪ್ರಾಬ್ಲಮಲ್ಲಿ ಇದಾರೋ ಗೊತ್ತಿಲ್ಲ, ಬೈಕಲ್ಲಿ ಕರ್ಕೊಂಡು ಜನಸ್ನೇಹಿ ಆಶ್ರಮದವರೆಗೂ ಕರ್ಕೊಂಡು ಬಂದಿದ್ದಾರೆ. ಭಾಳ ಸಂತೋಷ ಆಗುತ್ತೆ. ನಿಜವಾಗ್ಲೂ ನಮ್ಮ ಸಮಾಜದಲ್ಲಿ ಈ ಥರದೊಂದು ಬದಲಾವಣೆ ಬೇಕು ಅನ್ನೋ ಉದ್ದೇಶಕ್ಕೆ ನಾವು ವಿಡಿಯೋಗಳನ್ನ ಮಾಡೋದು.
ಸಾಕಪ್ಪ.
ಇವ್ರಿಗೆ ಒಬ್ಬ ಮಗ ಮತ್ತೆ ಮಗಳು ಇದಾರಂತೆ. ಯಾವ ಕಾರಣಕ್ಕೆ ಮನೆಯಿಂದ ಆಚೆ ಕಳಿಸಿದಾರೋ ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ಮಗಳಿಗೆ ಫೋನ್ ಮಾಡಿದ್ರೆ ಮಗಳೇ ಹೇಳ್ತಿರೋದು, ಅವ್ರು ಹೇಳಿದ್ ನೀವು ಆಲ್ರೆಡಿ ಕೇಳಿದೀರಾ, ಕೆಟ್ಟ ಭಾಷೆಯಲ್ಲಿ ವರ್ತನೆ ಮಾಡ್ತಿದಾರಂತೆ. ಯಾಕೆ ನಿಮ್ಮ ಮಗಳು ನಿಮಗೆ ಬೈತಾರೆ ಯಜಮಾನ್ರೆ?
ನಾವು ಯಾಕೆ ಅಂದ್ರೆ ಅಣ್ಣ, ಜಮೀನು ಮಾರಿ ಮದುವೆ ಮಾಡಿದೆ ಮಾಡಿದೆ ಚಿಕ್ಕೂರಿಂದ ಸಾಕ ಬಂದೆ.
ಜಮೀನ್ ಮಾರಿ ಮದುವೆ ಮಾಡಿದ್ರಿ. ಹಾ
ಆಮೇಲೆ ಸಾಕ ಬತ್ತೆ. ಈಗ ಮೊನ್ನೆ ನಾನು ಬೆಂಗಳೂರು ಅವರು ಐದು ವರ್ಷ ಬಿಟ್ಟು ಬಂದ್ಬಿಟ್ಟಿದ್ರು.
ಹಾ
ಏನು ಇನ್ಮೇಲಾರ ಚಂದ ಆಯ್ತಾರ ಅಂದ್ಬಿಟ್ಟು ಬಂದು ಸೇರ್ಕೊಂಡೆ.
ಹಾ
ಆ ಕೆಲಸ ಮಾಡ್ತಿದ್ದಾಗ ನಾನು ಚೆನ್ನಾಗಿದ್ದೆ. ಆಗ ಕೆಲಸ ಮಾಡ್ತಿದ್ದಾಗ ನಾನು ತಮ್ಮನ ಕೈ ಕಾಸು ಕೊಟ್ಟು ಮಡಗಿಸ್ಕೊಂಡೆ.
ಹಾ ಹಾ
ಅವನಂದ ಇರಲಿ ಬಿಡ ನಿನ್ನ ಹತ್ರ ಅಂದ್ರೆ, ಇರಲಿ ಬಿಡು ಪಾಪ ತಮ್ಮನ ತಾಯಿ ಇರ್ಬೋದು ಅಂತ ಮಡಗಿಸಿದೆ.
ಹ್ಮ್
ಅದು ಅಣ್ಣ ಅಷ್ಟಿನಿಂದ ಅಲ್ಲೇ ಐತೆ ಒಂದು ದುಡ್ಡು.
ಹ್ಮ್ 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 ಮಗಳು ಯಾವ ಊರಲ್ಲಿ ಇರೋದು?
ನಾನು ಅದು ಇಸ್ಕೊಂಡಿರಲಿಲ್ಲ, ಅವನು ಕೊಟ್ಟಿರಲಿಲ್ಲ. ಕೊಡ್ತೀನಿ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಸುಮ್ಮನೆ ಇದ್ದೆ. ಇದು ಸಿ ಎಸ್ ಪುರ ಗುಬ್ಬಿ.
ಸಿ ಎಸ್ ಪುರ ಗುಬ್ಳಿ ಇರೋದು.
ಹ್ಞೂ ಹ್ಞೂ ಮಗ ಇಲ್ಲ ಬೆಂಗಳೂರು, ಎಲ್ಲ ಬೆಂಗಳೂರು.
ಮಗ ಎಲ್ಲಿರೋದು? ಮಗ ಯಾಕೆ ನೋಡ್ಕೊಳ್ಳಲ್ಲ ನಿಮ್ಮನ್ನ?
ಹೇಳ್ತೀನಿ ಕೇಳಿದ ಸಲ ಆಯ್ತಣ್ಣ, ನಾನು ಸುಮ್ಮನೆ ಆಗ್ಬಿಟ್ಟೆ.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಾಂಡಿ ಇರುವಾಡಿ ಜಾಂಡೀಸ್ ಆಗ್ಬಿಡ್ತು. ಚೆನ್ನಾಗಿದ್ದ. ಹೇಳ್ತಾರಳು, ನಿನಗೆ ಮನೆ ಖಾಲಿ ಮಾಡ್ತೈತೀನಿ ನನ್ನ ಮಗನ, ಮನೆ ಖಾಲಿ ಮಾಡ್ತೈತೀನಿ, ನಿನ್ಗೆ ಮನೆಯೇ ತೋರ್ಸಲ್ಲ ನಿನಗೆ ಅಂದು.
ಹ್ಮ್ ಯಾರು ನಿಮ್ಮ ಮಗನಾ?
ನಾನು ಹೇಳ್ದೆ, ನಿನಗೆ ಮಗ ಎಂಡ್ರು, ನಾನು ನಿನ್ಗೆ ಹೇಳ್ದೆ, ನಿನ್ಗೆ ಏನು ತೊಂದರೆ ಈಗ ನಿನ್ನ ತಗ ಈಸ್ಕೊ ತಿಂತಾ ಇದ್ದೀನಿ ನಾನು.
ಹಾ
ನಾನು ಹೋಗಿ ಹಾಸ್ಪಿಟಲ್ ಡ್ರೆಸ್ಸಿಂಗ್ ಮಾಡ್ಕೊತೀನಿ, ನಾನು ಬರ್ತೀನಿ. ಏನನ್ನ ಜೀವನ ಮಾಡ್ತಾ ಇದ್ದೀನಿ ನಿನ್ನ ಕೈ ಕೇಳ್ತಾ ಇಲ್ಲ ನಾನು.
ಹ್ಮ್
ನೀನು ನಮ್ಮ ಹತ್ರ ಇರಬೇಡ, ನಮ್ಮ ಹತ್ರ ಇರಬೇಡ ಅಂದರೆ ನಾನು ದುಡ್ಡು ಕೊಟ್ಟಿಲ್ವ, ಅವತ್ತಿನ ಸಾಕ್ಲಿಲ್ವ, ಬೆಳಗಿಸ್ಲಿಲ್ವ? ಹಾಂ, ಊರು ಬಿಟ್ಟೆಲ್ಲ ಬಂದರು.
ಓ, ಈ ತರ ಗ್ಯಾಂಗ್ರೀನ್ ಆಗಿದೆ, ನಿಮ್ಗೆ ಖರ್ಚು ಮಾಡ್ಬೇಕು ಅನ್ನೋ ಕಾರಣಕ್ಕೆ ಮನೇಲಿ ಇರ್ಬೇಡ ಅಂತ.
ಹಾಂ, ಸಾಯಿಸೋ ಸತ್ತೋಗ್ಬಿಡು ಎಲ್ಲಾರ ನೀನು ಹೋಗಿ ದೂರ ಅಂದ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಮುಳುಗಿಸಿದ್ದೆ.
<laughs> ಹ್ಮ್
ರಿವರ್ ಜಾಂಡೀಸ್ ಆಗ್ಬಿಟ್ಟು ಜಿಂದಾಲ್ ಹಾಸ್ಪಿಟ್ಲಲ್ಲಿ ಆಗೋಯ್ತಣ್ಣ.
ಹ್ಮ್
ಅಲ್ಲಿ ಹೋಗಿ ಡಾಕ್ಟ್ರು ನಿಮ್ಮಂಥರ ಪಾಪ ಒಳ್ಳೆ ಮನುಷ್ಯ, ಅವ್ನು ಕಾಲು ಕಟ್ಟೋಣ ಹಿಂಗೆ ಆಗ್ಬಿಟ್ಟೈತೆ, ಆಯ್ತಪ್ಪ ಬಾಪ ಏನೋ ಮಾಡಮ್ಮ ಅಂದ್ಬಿಟ್ಟು ಮಾಡಿದ್ರು. ಇಪ್ಪತ್ತು ಸಾವಿರ ರೂಪಾಯಿ ಕೊಡಲ್ಲ ಅವನು, ಹೋದ್ ಕೈ ಬಂದಿರೋ ಮಗ ಸತ್ತು ಕಿತ್ತೋಗ್ಬಿಟ್ಟನು. ಅವನಾದ್ರೆ ನಾಳೆ ಏನೋ ಮಾಡ್ತೀನಿ ಅಂತ ಈಸ್ಕೊಟ್ಟೆ, ಇವಾಗ ಬೈತಾವ ನೋಡು.
ಈಗ ಮಗಳ ಮನೆಗೆ ಹೋದ್ರೆ ಸೇರ್ಸ್ಕೊತಾರ?
ಅವಳೇ ಅಂದ್ರಲ್ಲ ಅಣ್ಣ, ಯಾರೋ ನನ್ಗೆ ಗೊತ್ತಿಲ್ಲ.
ಹ್ಮ್
ನೆನ್ನೆ ಹೋಗಿದ್ದೆ ಅಣ್ಣ ಮಗಳಿಗೆ, ಮಗ ಮಗಳು ಮನೆ ಅಲ್ಲಿ ಸಿ ಎಸ್ ಪುರಕ್ಕೆ ಹೋಗಿದ್ದೆ.
ಮನೆಗೆ ಹೋಗಿದ್ರಾ? ಹಾ
ಯಾರಂದ್ರೆ ಹೋಗು ನೋಡು ಅಂತಂತ ಹೋದೆ, ಯಾರು ಇಲ್ಲ ಬೆಂಗಳೂರಲ್ಲಿ.
ಹಾ ಹ್ಮ್
ಈಗ ಬೆಂಗಳೂರಲ್ಲೇ ಫೋನ್ ಮಾಡಿದ್ರು ಹತ್ರ ಪೊಲೀಸ್ನವರು.
ಮಗ ಏನಂತಾನೆ?
ಮಗನ ಫೋನ್ ಎತ್ತಲ್ವಲ್ಲ, ಎಲ್ಲ ಮಾಡಿದ್ದ ಅವ್ನ ನಂಬರೇ ಇಲ್ಲ
ಪೊಲೀಸ್ ಸ್ಟೇಷನ್ ಇಂದ ಫೋನ್ ಮಾಡಿಸಿದ್ರ ಮಗಳಿಗೆ?
ನಿಮ್ಮ ಮಗಳೇನಂದ್ರು ಬೆಳಿಗ್ಗೆ?
ನಂಬರ್. ಹಾಂ, ಅದೇ ಹೇಳಿಲ್ಲ, ನೀನು ಯಾರು ನನ್ನ ಯಾರು ನನಗೆ ನೀನು ಯಾರೋ ನನಗೆ ಗೊತ್ತೇ ಇಲ್ಲ ಹೋಗು ಅಂದು.
ನಿನ್ನ ಮಗಳೇನಂದ್ರು ಹೇಳು. ಏನೋ ಕೆಟ್ಟ ಮಾತು ಕೆಟ್ಟ ಮಾತು ಹೇಳಿದ್ರಲ್ಲ ಹೇಳು.
ಆಮೇಲೆ ಏನು ಹಾಂ, ಆಮೇಲೆ ನೀನು ಯಾರೋ ನನಗೆ ಗೊತ್ತಿಲ್ಲ ಹೋಗೋನು, ಎಂಡ್ರಿ ಏನಂದು ಗೊತ್ತಿಲ್ಲ, ಸೂಳೆ ಮನೆ ಎಲ್ಲಾರ ಸಹಾಯ ಹೋಗೋಲು. ಎಂತ ಸಹಾಯನೇ ಎಂತ ಸಹಾಯ ನನಗೆ ಕೊಟ್ಟಿಲ್ಲ ದುಡ್ಡ, ನಾನು ಸಂಪಾದನೆ ಮಾಡಿ ಕೊಟ್ಟಿರೋ ಕಷ್ಟಪಟ್ಟು ನೀನೇನು ಕೇಳ್ತಾ ಮನೆ ಕಡೆ ಜಾಗ ಕೊಡು ಅಷ್ಟೇ, ನಾ ಎಲ್ಲ ಜೀವನ ಮಾಡ್ತೀನಿ ನಾನು.
ಓಕೆ
ಚೆನ್ನಾಗಿ ಕೇಳ್ಕೊಂಡೆ ಅಣ್ಣ, ಇನ್ನೇನು ಕೇಳಿದೆ ನಾನು ನಾನು
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಮಕ್ಕಳು ಇಬ್ಬರು ಇದಾರಂತೆ, ಒಂದು ಗಂಡು ಮಗು ಒಂದು ಹೆಣ್ಣು ಮಗು.
ಹಾಂ.
ಸೊ ಅವರು ಇವ್ರಿಗೆ ಮನೆಗೆ ಬರಬೇಡ, ಎಲ್ಲಾದ್ರೂ ಹಾಳಾಗೋಗು ಅನ್ನೋ ಕಾರಣ, ಅಂದ್ರೆ ಇವ್ರಿಗೆ ಗ್ಯಾಂಗ್ರೀನ್ ಆಗಿದೆ, ಇವ್ರು ದುಡಿತಾ ಇಲ್ಲ, ಅಸಹಾಯಕ ಪರಿಸ್ಥಿತಿಯಲ್ಲಿ ಕುಂತ್ಕೊಂಡ್ ತಿಂತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮನೆಗೆ ಬರಬೇಡ ಅಂತ ಹೇಳ್ತಾರಂತೆ. ಆದ್ರೆ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ನಮ್ಗಂತೂ ಗೊತ್ತಿಲ್ಲ. ಪಾಪ ಈ ವ್ಯಕ್ತಿ ಬಸ್ ಸ್ಟಾಪ್ ಅಲ್ಲಿ ಇದ್ದಿದ್ದನ್ನ ಆ ವ್ಯಕ್ತಿ ನೋಡಿ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಒಂದು ಮಾತು ಹೇಳ್ಬೋದು ನಾನು ನೇರವಾಗಿ, ನೀವು ಒಳ್ಳೆಯವರ ಕೆಟ್ಟವರ ಅನ್ನೋದ್ರ ಬಗ್ಗೆ ನಾನು ಜಡ್ಜ್ಮೆಂಟ್ ಕೊಡೋಕೆ ಕೂತಿಲ್ಲ. ಆದರೆ ಕಷ್ಟ ಕಾಲದಲ್ಲಿ ಕೊನೆಗಾಲದಲ್ಲಿ ತಂದೆ ತಾಯಿನ ಕೈ ಹಿಡಿದು ನಡೆಸ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಅವ್ರು ಎಂಥವರೇ ಆಗಿರಲಿ, ಎಷ್ಟೇ ಕೆಟ್ಟವರಾಗಿರ್ಲಿ, ಕೊನೆ ಪಕ್ಷ ನಮ್ಮ ತಂದೆ ತಾಯಿ ಕೆಟ್ಟವರಾದ್ರೂ ಕೂಡ ನಾವು ತಲೆಬಾಗಿ ನಡಿಬೇಕಾಗಿರೋ ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ ಅದು. ಸೊ ಈ ಒಂದು ದುರ್ಸ್ಥಿತಿ ಬಂದಿದೆ ಅನ್ನೋ ಕಾರಣಕ್ಕೆ ಅವ್ರನ್ನ ಬೀದಿಗೆ ತಳ್ಳೋದು ತುಂಬಾನೇ ಒಳ್ಳೆ ಆ, ಭಾವನೆ ಅಲ್ಲ, ಒಳ್ಳೆ ಕೆಲಸ ಅಲ್ಲ ಅದು. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮಕ್ಕಳಿಗೆ ತಲುಪಲಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತಿಗೆ ನೀವು ನಿಮ್ಮ ತಂದೆ ತಾಯಿನ ಅಥವಾ ನಿಮ್ಮ ತಂದೆನ ಆಚೆ ಬಿಸಾಕಿರ್ಬೋದು, ಒಂದಲ್ಲ ಒಂದು ದಿನ ಅವ್ರ ಅವಶ್ಯಕತೆ ತುಂಬಾ ಇರುತ್ತೆ. ಯಾಕಂತ ಹೇಳಿದ್ರೆ ಆಸ್ತಿ ಗಿಸ್ತಿ ಇದೆಯಾ?
ಒಂದು ಹತ್ತು ಕುಂಟೆ ಆಸ್ತಿ ಅದು.
ಹಾ, ಹತ್ತು ಕುಂಟೆ ಆಸ್ತಿ ಬೇರೆ ಇದೆಯಂತೆ, ಮನೆ ಐತಂತೆ.
ಮನೆ ಐತೆ, ಮನೆ ಐತೆ. ಹ್ಞೂ
ಕೊನೆಗಾಲದಲ್ಲಿ ಕನಿಷ್ಠ ಪಕ್ಷ ನಾನು ಹೇಳ್ತೀನಿ ನೋಡಿ ಈ ಮಾತನ್ನ, ಆ ಈ ಈ ಮಾತನ್ನ ನಾನು ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ.
ಗೌ ಸುಮ್ಮ ಗೌರ್ಮೆಂಟ್ ಸೇರಿಸ್ತೀನಿ ಅಂತ ಹೇಳ್ಬಿಡಿ, ಆದ್ರು ಆದರೂ ಓಡ್ಬರ್ತಾರೆ.
ಕೊನೆಗಾಲದಲ್ಲಿ ಅವ್ರದ್ದೊಂದು ಸೈನೋ ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಆ ಕೆಲಸ ಕೂಡ ನಿಮ್ಗೆ ಆಗಲ್ಲ.
ಹ್ಞೂ
ಅದಕ್ಕಾರ ನೀವು ಒಂದ್ ಮಾತು ಹೇಳ್ತೀನಿ, ಪ್ರತಿಯೊಬ್ಬ ತಂದೆ ತಾಯಿಗೆ ಹೇಳೋದು ಒಂದೇ ಮಾತು, ಆ ನೀವು ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಕೋಟಿ ಕೋಟಿ ಹಣನ ಬ್ಯಾಂಕಲ್ಲಿ ಇಡೋದು ಮುಖ್ಯ ಅಲ್ಲ. ತಂದೆ ತಾಯಿ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಮಕ್ಕಳ ಹೆಸರಲ್ಲಿ ಆಸ್ತಿ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಜೀವನ ಕೊನೆಗೆ ಹೆಂಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಬರೀ ಆಸ್ತಿ ಮಾಡೋದು ದೊಡ್ಡ ವಿಷಯ ಅಲ್ಲ. ಆಸ್ತಿ ಮಾಡಿ ಮಕ್ಕಳ ಹೆಸರಲ್ಲಿ ಮಾಡ್ಬಿಡ್ತೀರಾ, ಕೊನೆಗಾಲದಲ್ಲಿ ನಿಮ್ಮನ್ನ ಬೀದಿಗೆ ತಳ್ಬಿಡ್ತಾರೆ. ಇದು ಎರಡನೇ, ಇದಕ್ಕೆ ಎರಡೇ ಮಾತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯ. ದಯಮಾಡಿ ಪ್ರತಿಯೊಬ್ರು ಕೂಡ ವಯಸ್ಸಾದವ್ರಿಗೆ ಒಂದೇ ಒಂದು ಮೆಸೇಜ್ ಏನಪ್ಪಾ ಅಂದ್ರೆ, ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನ ದಯಮಾಡಿ ನಿಮ್ಮ ಹೆಸರುಗಳಲ್ಲೇ ಇಟ್ಕೊಳ್ಳಿ. ಜೊತೆಗೆ ಕೊನೆಗಾಲದಲ್ಲಿ ಬೇಕಾಗತ್ತೆ, ನೀವು ಬ್ಯಾಂಕ್ ಎಫ್ ಡಿನೋ ಬ್ಯಾಂಕಲ್ಲೋ ಸ್ವಲ್ಪ ಇಟ್ಕೊಳ್ಳಿ. ಯಾಕಂದ್ರೆ ಕೊನೆಗಾಲದಲ್ಲಿ ಮಕ್ಕಳು ಅವಾಗ್ಲಾದ್ರೂ ದುಡ್ಡಿದೆ ಅನ್ನೋ ಕಾರಣಕ್ಕೋ ಆಸ್ತಿ ಇದೆ ಅನ್ನೋ ಕಾರಣಕ್ಕೋ ಮನೆಯಿಂದ ಆಚೆ ಹಾಕ್ದಂಗೆ ನೋಡ್ಕಂತಾರೆ. ನೀವ್ ಇರೋದನ್ನೆಲ್ಲ ಏನಾದ್ರೂ ಕೊಟ್ಬಿಟ್ರಿ ಅಂದ್ರೆ ಕೊನೆಗೆ ಈ ತರ ಫುಟ್ಪಾತ್ಗೆ ಬಂದು ಬೀಳ್ಬೇಕಾಯ್ತದೆ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಾನು ಇವ್ರು ಒಳ್ಳೆಯವರು, ಮಕ್ಕಳು ಒಳ್ಳೆಯವರು, ಕೆಟ್ಟವರು ಅನ್ನೋದು ನನಗೆ ಯಾವ್ದು ಗೊತ್ತಿಲ್ಲ, ಆದ್ರೂ ನಾನು ವಿಚಾರವನ್ನ ತಲುಪಿಸ್ತಾ ಇದ್ದೀನಿ. ನಿಜವಾಗ್ಲೂ ಮಾನವೀಯತೆ ಇದ್ರೆ, ನಿಮ್ಗೂ ತಂದೆ ತಾಯಿ ಮೇಲೆ ಒಲವಿದ್ರೆ, ನಿಮ್ಮ ತಂದೆಯವರು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿದ್ದಾರೆ, ಯಾವಾಗ ಬೇಕಾದ್ರೂ ಬಂದು ಕರ್ಕೊಂಡೋಗಿ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ಆಮೇಲೆ ಅವರು ನೋಡಿ, ಅವ್ರಿಗೇನ್ ಕೆಲಸ ಇತ್ತು ಅದನ್ನೆಲ್ಲ ಬಿಟ್ಟು ಇಲ್ಲಿವರೆಗೂ ಹುಡುಕೊಂಡು ಬಂದು ಜನಸ್ನೇಹಿ ಆಶ್ರಮಕ್ಕೆ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ತಗೊಂಡ್ ಬಿಡ್ತಾ ಬಿಡ್ತಾ ಇದ್ದಾರೆ. ಯಜಮಾನ್ರೆ ಇಲ್ಲಿ ಇರ್ತೀರಾ?
ಆಯ್ತು.
ಇಲ್ಲಿ ಎಣ್ಣೆ, ಸಿಗರೇಟು, ಗುಟ್ಕಾ ಪಟ್ಕ ಅವೇನು ಕೊಡಲ್ಲ.
ಇಲ್ಲ ಅಣ್ಣ, ನಾವ ನಮ್ಗೆ ಏನಿಲ್ಲ ಅಣ್ಣ, ನನ್ಗೆ ಅವೇ ಅಣ್ಣ ನಮ್ಗೆ ಏನೂ ಬೇಡ, ಅದು ನಮ್ಗೆ ಹೆಚ್ಚಿಗೆ ನಮ್ದಾಗಿದ್ಬಿಡು.
ಹಾ, ನೀವು ಕೇಳಿದ್ರು ಕೊಡಲ್ಲ ನಾನು.
ಅಲ್ಲ ಅಣ್ಣ ಬೇಡ, ನನಗೆ ಸುಖ ಚೆನ್ನಾಗಿ ನೋಡ್ಕೊಬಿಡೋಣ ಅಷ್ಟೇ.
ಹಾ,
ಬಂದ್ರು
ಆಮೇಲೆ
ಏನು? ಹಾ
ಅವ್ರು ಬಂದ್ರು ಪೊಲೀಸ್ ಮುಖಾಂತರ ಬರಬೇಕು, ಇಡೀ ಆಸ್ತಿ ಅನ್ನೋದು ನನ್ನ ಹೆಸರು ಸೈನ್ ಮಾಡಬೇಕು, ಆಮೇಲೆ ತಗೋದು ನಾವು.
ಹಾ ಹಾ ಆಸ್ತಿ ಎಲ್ಲ ಬೇಕು ಇನ್ನು ನಿಮ್ಗೆ, ಇನ್ನೂ ಆಸೆ ಇದೆ.
ಹಾಂ ಬೇಕು ಬೇಕು, ಯಾಕೆ ನೀವು ಮಾಡೋದಲ್ಲ ಸಾಕಲ್ವಾ, ಈಗ ಮಾಡೋದಲ್ಲಪ್ಪ, ಈಗ ಮಾಡೋದಲ್ಲ ಸಾಕಲ್ವಾ.
ಆಮೇಲೆ ಅಂಗಡಿ ಐತೆ ಅಂದ್ಬಿಟ್ಟು ಆಚೆ ಗೀಚೆ ಓಡಿಗಿಡ ಹೋಗ್ಬಾರ್ದು.
ಅಣ್ಣ ನಾ ಎಲ್ಲೂ ಹೋಗಲ್ಲಪ್ಪ, ಇವರು ಇರ್ತಾರಲ್ಲ ಅಣ್ಣ, ನಾವು ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಅಣ್ಣ.
ಇಲ್ಲಿ ನೋಡು, ನಾ ಅದಕ್ಕೆ ನೋಡು ಇವರು.
ನಾನು ಕಷ್ಟ ಆಗತ್ತೆ, ನಾನು ಇದು ಎಲ್ಲಿ ಬೇಕಾ ನನ್ನ ತಮ್ಮನಿಗೂ ಫೋನ್ ಮಾಡ್ಕೊತೀನಿ, ಕೇಳ್ತಾರೆ. ಯಾವ ಈಗಲೇ ಹೇಳ್ತಾನೆ ಅವನು, ಒಳ್ಳೇದಾಯ್ತಣ್ಣ, ಒಳ್ಳೆ ಕೆಲಸ ಮಾಡಿದ್ದು ಮಡಿಕ ಅವನೇ ಹೋಗಿಲ್ಲ ಕೆಲಸ ಅಲ್ಲಲ್ಲ, ಅವರೇ ನಮ್ಮ ನಿಮ್ಗೆ ಹೇಳ್ತಾನೆ ಒಳ್ಳೇದು ಮಾಡಿದ್ದು ಬಿಡೋಣ ಪಾಪ ಅಂತಾನೆ.
ಹಾ, ನಾನ್ ಮಡಿಕೋಬೇಕಾ? ಹಾ ಸ್ನೇಹಿತರೆ, ಹೌದಾ ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರ ಮಕ್ಳಿಗೆ ತಲುಪ್ಲಿ.
ಹೋಗಿಲ್ಲ ಹೋಗಿಲ್ಲ ಇಸಿದ ಅವನಿಗೆ ಅವನೇ ಎಸ್ಬಿಟ್ಟು.
ಅವ್ರ ಮಕ್ಳಿಗೆ ತಲುಪ್ಲಿಲ್ಲ ಅಂದ್ರೂ ಇವಾಗ ವಯಸ್ಸಾಗಿರೋ ತಂದೆ ತಾಯಿಗಾದ್ರೂ, ಈಗ ಸಾಕಷ್ಟು ಜನ ಕರ್ನಾಟಕದಲ್ಲಿ ತಂದೆ ತಾಯಿ ಅಂದ್ರೆ ಇದಾರಲ್ಲ ವಯಸ್ಸಾದಂಥವ್ರು, ಅವ್ರಿಗೆ ತಲುಪ್ಲಿ. ಅವ್ರು ಏನ್ ಅನ್ಕೋತಾರೆ ಅಂದ್ರೆ ನಮ್ಮ ಮಕ್ಳು ಚೆನ್ನಾಗಿರ್ಲಿ, ಮೊಮ್ಮಕ್ಳು ಚೆನ್ನಾಗಿರ್ಲಿ ಅಂತ ದುಡ್ದಂತ ಆಸ್ತಿ, ಹಣ, ಅಂತಸ್ತು, ಮತ್ತೊಂದು ಮಗದೊಂದು ಎಲ್ಲವನ್ನ ಮಕ್ಳ ಮೇಲೆ ಹಾಕಿ ಕೊಡ್ತಾರೆ, ಮಕ್ಳ ಹೆಸರಲ್ಲಿ ಮಾಡ್ತಾರೆ. ಕೊನೆಗಾಲದಲ್ಲಿ ಬೀದಿಗೆ ಬೀಳಬಾರ್ದು ಅಂದ್ರೆ ಅವ್ರಿಗಿರೋದು ಒಂದೇ ಅಸ್ತ್ರ, ನಿಮ್ಮ ಹತ್ರ ಇರುವಂತ ಆಸ್ತಿ, ಹಣ, ಅಂತಸ್ತು ಏನಿದೆ ಅದೆಲ್ಲ ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ. ಕೊನೆಗಾಲದಲ್ಲಿ ನೀವು ಹೋಗ್ತಿರಲ್ಲ, ಅವಾಗ ಮಾತ್ರನೇ ಮಕ್ಳ ಕೈಗೆ ಸಿಗ್ಬೇಕು. ಆ ರೀತಿ ಮಾಡಿ ಖಂಡಿತವಾಗ್ಲೂ ನಿಮ್ಮ ಮನೆಗಳಲ್ಲಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ. ನೀವೇನಾದ್ರೂ ಇರೋವಾಗ್ಲೇ ಎಲ್ಲ ಕೊಟ್ಬಿಟ್ರೆ ಕೊನೆಗೆ ಪುಟ್ಬಾತೆ ಗತಿ ನಿಮ್ಗೆ. ಸೊ ಇದು ಸತ್ಯ, ವಾಸ್ತವ್ಯ ಸತ್ಯ. ಎಷ್ಟು ಜನ ಅರ್ಥ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಆದಷ್ಟು ಬೇಗ ಅವ್ರ ಮನೆಯವ್ರು ಸಿಗ್ಲಿ, ಆದಷ್ಟು ಬೇಗ ಅವ್ರ ಮನೆಯವ್ರು ಬರ್ಲಿ, ಕರ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
ನಾನು ಮಾತಾಡೋಕೆ ಇಷ್ಟ ಬೀಳ್ತೀನಿ.
ಹೇಳಿ ಅಣ್ಣ.
ನಾನು ತಂದೆ ತಾಯಿನ ಮಾತ್ರ ಯಾವುದೇ ಕಂಡು ನಾವು ಬೀದಿ ಬಿಡೋಕೆ ಹೋಗ್ಬಾರ್ದು. ಅವ್ರೇನೇ ಕೆಟ್ಟದ್ದು ಮಾಡಿರ್ಲಿ, ತಂದೆ ತಾಯಿನ ಮಾತ್ರ ನಾವು ಇರೋ ಗಂಟ, ನಮ್ಮ ಜೀವ ಇರೋ ಗಂಟ ನಾವು ಸಾಕೊಂಬೇಕಣ್ಣ. ನಾನೇ ಆಗಲಿ ಯಾರೇ ಆಗಲಿ, ನಾವು ಅವರೇ ನಮ್ಗೆ ದೇವರು, ಅವರೇ ನಮ್ಮ ದೇವ್ರು. ಫಸ್ಟು ಅವ್ರ ಪೂಜೆ ಮಾಡಿ ದೇವ್ರನ್ನ ಪೂಜೆ ಮಾಡಬೇಕು. ನಾನು ಹೇಳೋದು ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಾವು ಹೋಗ್ಬಿಟ್ಟು ಏ ಅವ್ರನ್ನ ಬೀದಿಗೆ ಬಿಟ್ರಿ ಆ ಥರ ಮಾಡೋಕೆ ಮಾತ್ರ ಹೋಗ್ಬಾರ್ದಣ್ಣ. ಅದೇನೋ ಹೇಳಿದ್ದೀನಿ ನಾನು, ಏನಂತ ಹೇಳಿದೆ ಗೊತ್ತಾ, ಯಾವುದೇ ಕಾರಣಕ್ಕೂ ಇವಾಗ ಏನಂದ್ರೆ ಗೊತ್ತಾ, ನಾನು ಅಲ್ಲೇ ಕರ್ಕೊಂಬರಕ್ಕೆ ಬರ್ಬೇಕನ್ನೋ ಕೇಳಿದೆ, ನಿಮ್ಮಪ್ಪ ನಿಮ್ಮ ಮಗಳನ್ನ ಬಂದು ಮನೆಗೆ ಹೋಗ್ತೀನಿ ಅಂದೆ. ನಾನು ಮಾತ್ರ ಹೋಗಲ್ಲ, ನಾನು ಸತ್ರುಳೇ ಸೈತೀನಿ ಅಂತ ಹೇಳಿದ್ರು ನನ್ನ ಹತ್ರ, ಓಪನ್ ಆಗಿ ಹೇಳಿದ್ರು.
ಹ್ಮ್
ಯಾಕೆಂದ್ರೆ ಹೋಗಿಲ್ಲ ಕರ್ಕೊ ಹೋಗಿ ಮಾಡೋರಲ್ಲಣ್ಣ, ಕರ್ಕೊ ಅವನು ಏನೋ ಹೇಳ್ದ ಹೇಮಂತು ನೋಡಮ್ಮ ಈಗ ಅಲ್ಲಿಂದ ಕರ್ಕೊಬಂದು ಜಮೀನೆಲ್ಲ ಯಾರು ಮಾಡ್ತೀನಿ ಅಂದ್ರೆ ಕೊಡ್ಕೊಂಡ್ಬಿಟ್ರು ಸರ್ ಇದು ಅವ್ವ ಮಗ ಇಬ್ರು ಕರ್ಕೊ ಹೋಗಕ್ಕೆ.
ಹ್ಮ್ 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 ಅಲ್ಲೇ ಇದ್ರ ನೀವು? ಹ್ಮ್ ಹ್ಮ್
ಅವ್ರು ಆಗ ಹೇಳಿದ್ರು ನಿಂತು ಕೆಲ್ ಕರ್ಕೊಂಡು ಹೋಗೋದು ತಿರ್ಗಾ ಇದು ಮಾಡೋದಾದ್ರೆ ಆ ಯಪ್ಪನ ಕಳ್ಸಲ್ಲ ನಾನು ಅದಿಲ್ಲ ಇಲ್ಲ ಇಲ್ಲ ಸರ್, ನಾನು ಈಗ ಚೆನ್ನಾಗಿ ನೋಡ್ಕೊತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಈ ಥರ ಮಾಡೋದಿಲ್ಲ.
ಹ್ಮ್. ಆ, ನೋಡಿ, ಇವ್ರು ಆಲ್ರೆಡಿ ನಮ್ಮ ಹೇಮಂತ್ ಅವ್ರ ಆಶ್ರಮದಲ್ಲಿ ಕೂಡ ಇದ್ರಂತೆ.
ಬೇಕಾದ್ರೆ ಕೇಳಿ ಅವ್ರು ಎಲ್ಲ ಗೊತ್ತು.
ಅಲ್ಲಿ ಕೂಡ ಇವರು ಆಸ್ತಿ ಇದೆ ಅನ್ನೋ ಕಾರಣಕ್ಕೆ ಮ ಹೋಗಿ ಕೇಳ್ಕೊಂಡು ಆಯ್ತು ನಾವು ಸಾಕೋತೀವಿ ಅಂತ ಕರ್ಕೊಂಬಂದ್ರಂತೆ. ಸೊ ಗೊತ್ತಿಲ್ಲ, ಏನು ವಿಷಯ ಸರಿಯಾಗಿ ಗೊತ್ತಿಲ್ಲ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಆದಷ್ಟು ಇವ್ರ ಮನೆಗೆ ತಲುಪಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಕೆಲಸ ಮಾಡಿದ್ರ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಓಕೆ ಸರ್, ನನಗೆ ತುಂಬ ಇಷ್ಟ ಆಯಿತು ನಿಮ್ಮ ಆಶ್ರಮ.
Thank you.
ನಾನು ಬರಬೇಕು ಬರಬೇಕು ಅಂತ ಒಂದು ವರ್ಷದಿಂದ ಅನ್ಕೊಂಡಿದ್ದೆ ನಿಮ್ಮ ಆಶ್ರಮಕ್ಕೆ ಬರೋಕ್ಕಾಗಿಲ್ಲ.
ಹಾ
ಇವ್ರು ಹೇಳಿದ್ರಣ್ಣ ಆಗಲೇ ನನಗೆ.
ಇವತ್ತು ನೋಡು ದೇವರು ದೇವರು ಇಲ್ಲಿ ನಿಮ್ಗೆ ಕರ್ಸ್ಕೊಂಬಿಟ್ರು, ಶನೇಶ್ವರ ಕರ್ಸ್ಕೊಂಬಿಟ್ರು ನನ್ನ.
ಹ್ಮ್. Thank.